ನೋಡಿ, ದರ್ಶನ್ ಹೆಸರನ್ನ ಬಾಯಿ ಬಿಟ್ಟಿದ್ದು ಈ ಕೊಲೆ ಕೇಸ್ನ ಎ ಸಿಕ್ಸ್ಟೀನ್ ಆರೋಪಿ, ಆರೋಪಿ ನಂಬರ್ ಹದಿನಾರು ಕೇಶವಮೂರ್ತಿ ಏನಿದ್ದಾನೆ ಆತ ದರ್ಶನ್ ಹೆಸರು ಬಾಯಿ ಬಿಡ್ತಾನೆ. ಪೊಲೀಸರ ಏಟು ಬೀಳ್ತಾ ಇದ್ದಂತೆ ದರ್ಶನ್ ಹೆಸರು ಹೇಳ್ತಾನೆ ಕೇಶವಮೂರ್ತಿ. ಜೂನ್ ಹನ್ನೊಂದರ ಬೆಳಗಿನ ಜಾವ ಎರಡು ಗಂಟೆಗೆ ದರ್ಶನ್ ಹೆಸರು ಈತನ ಬಾಯಿಂದ ಹೊರಬೀಳುತ್ತೆ. ಜೂನ್ ಎಂಟನೇ ತಾರೀಕು ಹತ್ಯೆ ಆಗತ್ತೆ. ಹತ್ಯೆಯಾದ ಮೂರು ದಿನದ ನಂತರದಲ್ಲಿ ದರ್ಶನ್ ಹೆಸರು ಹೊರಬರುತ್ತೆ. ಯಾವಾಗ ಪೊಲೀಸರು ತಮ್ಮ ಭಾಷೆಯಲ್ಲಿ ಇವರನ್ನ ಬಾಯಿ ಬಿಡಿಸ್ತಾರೋ ಆಗ ಅಸಲಿ ವಿಚಾರಗಳು ಒಂದೊಂದೇ ಹೊರಗೆ ಬರುತ್ತೆ. ಅದಾದ ನಂತರದಲ್ಲಿ ಪೊಲೀಸರು ಅಲರ್ಟ್ ಆಗ್ತಾರೆ. ದರ್ಶನ್ ಹೆಸರು ಯಾವಾಗ ಈ ಕೇಸಲ್ಲಿ ಹೊರಬರುತ್ತೋ ಪೊಲೀಸರು ಕೂಡ ಅಲರ್ಟ್ ಆದ್ರು. ಹಾಗಾಗಿ ದರ್ಶನ್ ಎಸ್ಕೇಪ್ ಆಗೋ ಮುನ್ನಾನೆ ಮೈಸೂರಿಗೆ ತೆರಳಿ ಹೋಟೆಲ್ನಲ್ಲಿದ್ದಂತಹ ದರ್ಶನ್ ಅನ್ನ ಬಂಧನ ಮಾಡ್ತಾರೆ. ದರ್ಶನ್ ಹೆಸರು ಯಾವ ರೀತಿಯಾಗಿ ಆಚೆ ಬಂತು ಅನ್ನುವಂಥ ಒಂದಿಷ್ಟು ಪ್ರಶ್ನೆಗಳು ಆರಂಭದಲ್ಲಿತ್ತು. ದರ್ಶನ್ ಹೆಸರು ಬಾಯಿ ಬಿಟ್ಟಿದ್ದು ಈ ಕೊಲೆ ಕೇಸ್ನ ಎ ಸಿಕ್ಸ್ಟೀನ್ ಆರೋಪಿ, ಆರೋಪಿ ನಂಬರ್ ಹದಿನಾರು ಕೇಶವಮೂರ್ತಿ ದರ್ಶನ್ ಹೆಸರನ್ನ ಹೇಳಿದ್ದ. ಪೊಲೀಸರ ವಿಚಾರಣೆ ನಂತರದಲ್ಲಿ ಆರಂಭದಲ್ಲಿ ಯಾರೂ ಕೂಡ ಈ ಗುಟ್ಟನ್ನ ಬಿಟ್ಕೊಟ್ಟಿರಲಿಲ್ಲ. ಯಾವಾಗ ಪೊಲೀಸರ ಏಟು ಬೀಳುತ್ತೋ, ಲಾಠಿ ಏಟು, ಆಗ ದರ್ಶನ್ ಹೆಸರು ಹೊರಗೆ ಬರುತ್ತೆ, ಪವಿತ್ರ ಗೌಡ ಹೆಸರು ಹೊರಗೆ ಬರುತ್ತೆ. ದರ್ಶನ್ ಹೆಸರು ಕೇಳಿ ಬರ್ತಾ ಇದ್ದಂತೆ ಪೊಲೀಸರು ಕೂಡ ಅಲರ್ಟ್ ಆದ್ರು. ಆಗ ಮೈಸೂರಲ್ಲಿದ್ದಂಥ ದರ್ಶನ್ ಅನ್ನ ಎತ್ತಾಕೊಂಡು ಬೆಂಗಳೂರಿಗೆ ಬರ್ತಾರೆ. ಹೋಟೆಲ್ನಲ್ಲಿದ್ದಂಥ ದರ್ಶನ್ ಅನ್ನ ಬಂಧನ ಮಾಡ್ತಾರೆ. ಜೂನ್ ಹನ್ನೊಂದರಂದು ಮೈಸೂರಲ್ಲಿ ದರ್ಶನ್ ಅನ್ನ ಪೊಲೀಸರು ಬಂಧನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಮೈಸೂರಿಂದ ದರ್ಶನ್ ಕರೆ ತರುವಾಗ ಅವರ ಫ್ಯಾನ್ಸ್ ಹಿಂದಿಂದೆ ಓಡಿ ಬರ್ತಾ ಇದ್ರು, ಹಿಂದೆ ಬಿದ್ದಿದ್ರು ಫ್ಯಾನ್ಸ್. ಹದಿನೈದು ಬೈಕ್ಗಳಲ್ಲಿ ದರ್ಶನ್ ಅನ್ನ ಹಿಂಬಾಲಿಸ್ಕೊಂಡು ಬರ್ತಾ ಇದ್ರು. ಆಗ ಪೊಲೀಸರು ಕೊಟ್ಟಂತ ಮಾಹಿತಿ ಅಭಿಮಾನಿಗಳಿಗೆ, ಶೂಟಿಂಗ್ ನಡೀತಾ ಇದೆ, ಯಾವುದೋ ಒಂದು ಫಿಲ್ಮ್ನ ಶೂಟಿಂಗ್ ನಡೀತಾ ಇದೆ ಅಂತ ಹೇಳಿದ್ರು. ಸಿನಿಮಾ ಶೂಟಿಂಗ್ ನಡೀರಿ ಅಂತ ಅಭಿಮಾನಿಗಳನ್ನ ಚದುರಿಸಿದ್ರು. ಆಗ ದರ್ಶನ್ ಹಿಂದೆ ಬರೋದನ್ನ ಫ್ಯಾನ್ಸ್ ನಿಲ್ಲಿಸ್ತಾರೆ. ಜೂನ್ ಹನ್ನೊಂದನೇ ತಾರೀಕು ಆದಂತ ಬೆಳವಣಿಗೆ ಇದು. ಜೂನ್ ಎಂಟರಂದು ರೇಣುಕಾ ಸ್ವಾಮಿಯ ಹತ್ಯೆ ಆಗತ್ತೆ. ಅದಾದ ಮೇಲೆ ವಿಚಾರಣೆಗೊಳಪಡಿಸ್ತಾರೆ, ತಮ್ಮದೇ ಭಾಷೆಯಲ್ಲಿ ವಿಚಾರಣೆ ಮಾಡ್ತಾರೆ ಅಧಿಕಾರಿಗಳು. ಆಗ ದರ್ಶನ್ ಹೆಸರು ಹೊರಗೆ ಬರುತ್ತೆ. ದರ್ಶನ್ ಅನ್ನ ಮೈಸೂರು ಹೋಟೆಲ್ ಅಲ್ಲಿ ಇದ್ದಂತಹ ದರ್ಶನ್ ಅನ್ನ ಅರೆಸ್ಟ್ ಮಾಡಿಕೊಂಡು ಅಧಿಕಾರಿಗಳು ಕರೆ ತರುವಂತಹ ಸಂದರ್ಭದಲ್ಲಿ ಅಭಿಮಾನಿಗಳು ಈ ರೀತಿಯಾಗಿ ಹದಿನೈದು ಬೈಕ್ಗಳಲ್ಲಿ ಹಿಂಬಾಲಿಸ್ಕೊಂಡು ಬರ್ತಾ ಇದ್ರು. ಅಭಿಮಾನಿಗಳಿಗೆ ಪೊಲೀಸರು ಹೇಳ್ತಾರೆ ಶೂಟಿಂಗ್ ನಡೀತಾ ಇದೆ ಅಂತ. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಮತ್ತೆ ಲೈವ್ ನಲ್ಲಿದ್ದಾರೆ. ಕಿರಣ್, ಆರಂಭದ ಒಂದಿಷ್ಟು ಮಾಹಿತಿಗಳು ಈಗ ಹೊರಗೆ ಬರ್ತಾ ಇದೆ. ದರ್ಶನ್ ಹೆಸರು ಯಾವ ರೀತಿಯಾಗಿ ಆಚೆ ಬಂತು ಅನ್ನೋದು ಒಂದಿಷ್ಟು ಆಶ್ಚರ್ಯಕರ ಪ್ರಶ್ನೆ ಆಗಿತ್ತು ಈ ಪ್ರಕರಣದಲ್ಲಿ.
ಖಂಡಿತ ಅರುಣ್, ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವಂತೆ ಸಾಕಷ್ಟು ಮಾಹಿತಿಗಳು ಲಭ್ಯ ಆಗ್ತಾ ಇರ್ತಕ್ಕಂಥದ್ದು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಪಾತ್ರ ಹೇಗೆ ಹೊರಗಡೆ ಬಂತು, ದರ್ಶನ್ ಪಾತ್ರ ಏನು, ಹೇಗೆ ಇನ್ವಾಲ್ವ್ ಆದ್ರು ಅನ್ನೋದ್ರ ಬಗ್ಗೆನೂ ಸಹ ಸಾಕಷ್ಟು ಕುತೂಹಲ ಇತ್ತು. ಹೀಗಾಗಿ ದರ್ಶನ್ ಅನ್ನ ಸಾಕಷ್ಟು ಬಾರಿ ವಿಚಾರಣೆಗೊಳಪಡಿಸ್ತಾರೆ. ಈ ನಡುವೆ ಆರೋಪಿಗಳು ಏನಿದ್ದಾರೆ, ಕೇಶವಮೂರ್ತಿ, ನಿಖಿಲ್ ನಾಯಕ್ ಮತ್ತೆ ಕಾರ್ತಿಕ್ ಮೂರ್ ಜನ ಸರೆಂಡರ್ ಆಗಿರ್ತಾರೆ. ಅವರನ್ನ ಮಧ್ಯಾಹ್ನ ನಾಲ್ಕು ಗಂಟೆಯಿಂದ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಹೋಗ್ತಾರೆ ಪೊಲೀಸರು. ಪೊಲೀಸರ ಹೊಡೆತಕ್ಕೆ ಇವರೆಲ್ಲರೂ ಸಹ ಬೆಚ್ಚಿ ಬೀಳ್ತಾರೆ, ಭಯ ಬೀಳ್ತಾರೆ. ಸಾಕಷ್ಟು ಬಾರಿ ಹೊಡೆದು ಅವರಿಂದ ಬಾಯಿ ಬಿಡಿಸೋ ಪ್ರಯತ್ನವನ್ನ ಕಾಮಾಕ್ಷಿಪಾಳ್ಯ ಪೊಲೀಸರು ಮಾಡ್ತಾರೆ. ಆದ್ರೆ ಎಲ್ಲೂ ಸಹ ಬಾಯಿ ಬಿಡೋದಿಲ್ಲ. ಕೊನೆಗೆ ಕೇಶವಮೂರ್ತಿ ಪೊಲೀಸರ ಹೊಡೆತವನ್ನ ತಾಳಲಾರದೆ ನಟ ದರ್ಶನ್ ಈ ಕೇಸ್ನಲ್ಲಿ ಭಾಗಿಯಾಗಿದ್ದಾರೆ. ದರ್ಶನ್ ಸೂಚನೆ ಮೇರೆಗೆ ಸಹ ನಾವು ಕೊಲೆ ಮಾಡಿದೀವಿ. ದರ್ಶನ್ ರಾಘವೇಂದ್ರ ಅವ್ರಿಗೆ ಏನು ಚಿತ್ರದುರ್ಗದಲ್ಲಿರ್ತಕ್ಕಂಥ ಅಭಿಮಾನಿ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ರಾಘವೇಂದ್ರಗೆ ಕರೆ ಮಾಡಿ ರೇಣುಕಾಸ್ವಾಮಿಯನ್ನ ಕರೆತರುವಂತೆ ಸೂಚಿಸಿದ್ರು. ಆ ಹಿನ್ನೆಲೆಯಲ್ಲಿ ಬೆಂಗಳೂರಿಗೆ ಕರೆತಂದು ಶೆಡ್ನಲ್ಲಿ ಆ ಏನು ಕೊಲೆ ಮಾಡಲಾಗಿತ್ತು ಅಂತ ಹೇಳಿ ಕೇಶವಮೂರ್ತಿ ಹೇಳ್ತಾನೆ. ಆಗ ದರ್ಶನ್ ಹೆಸರು ಕನ್ಫರ್ಮ್ ಆಗುತ್ತೆ. ನಂತರ ಈ ಮೂವರು ಅರೆಸ್ಟ್ ಆದ ನಂತರ ರಾಘವೇಂದ್ರ ಅನ್ನ ಅರೆಸ್ಟ್ ಮಾಡ್ತಾರೆ. ನಂತರ ಇತರ ಆರೋಪಿಗಳೇನಿದ್ದಾರೆ, ಪ್ರದೋಷು ಮತ್ತೆ ಲಕ್ಷ್ಮಣ್ಣು, ನಾಗರಾಜು, ದೀಪಕ್ಕು ಎಲ್ಲರೂ ಸೇರಿ ಮೈಸೂರಲ್ಲಿ ಊಟ ಮಾಡಿಕೊಂಡು ವಾಪಸ್ಸು ಬೆಂಗಳೂರಿಗೆ ಬರ್ತಾ ಇರ್ತಾರೆ. ಅಲ್ಲಿ ಒಂಬತ್ತುವರೆವರೆಗೂ ಸಹ ನಟ ದರ್ಶನ್ ಏನು ಹೋಟ್ಲ್ ಏನಿದೆ, ಖಾಸಗಿ ಹೋಟ್ಲಿನಲ್ಲೇ ಸಹ ದರ್ಶನ್ ಜೊತೆ ಇದ್ದಂತ ಆರೋಪಿಗಳು ವಾಪಸ್ ಬರ್ತಾ ಇರ್ತಾರೆ. ಕಣ್ಮಿಣ್ಕೆ ಅಂದ್ರೆ ಮೈಸೂರು ರಸ್ತೆಯಲ್ಲಿರ್ತಕ್ಕಂಥ ಕಣ್ಮಿಣ್ಕೆ ಬಳಿ ಆರೋಪಿಗಳು ಬರ್ತಾ ಇದ್ದಾರೆ ಅಂತ ಹೇಳಿ ಎಲ್ಲರ ಲೊಕೇಶನ್ ನ ತೆಗೆದುಕೊಂತಾರೆ ಕಾಮಾಕ್ಷಿಪಾಳ್ಯ ಪೊಲೀಸರು. ಏನು ಆರೋಪಿಗಳು ಏನಿಲ್ಲ, ಕೇಶವಮೂರ್ತಿ ರಾಘವೇಂದ್ರ ಕೊಟ್ಟ ಮಾಹಿತಿಯನ್ನ ಆಧರಿಸಿ ಇತರ ಆರೋಪಿಗಳಿಗೆ ಪೊಲೀಸರು ಬಲೆ ಬೀಸ್ತಾರೆ. ಕಣ್ಮಿಣ್ಕೆ ಸಿಗ್ನ ಟೋಲ್ ಗೇಟ್ ಬಳಿ ಬಂದಾಗ ಎಲ್ಲ ಆರೋಪಿಗಳನ್ನು ಸುಮಾರು ಎಂಟು ಆರೋಪಿಗಳು ಒಂದೇ ಕಡೆ ಸಿಗ್ತಾರೆ. ಆ ನಂತರ ಆ ಎಲ್ಲ ಆರೋಪಿಗಳನ್ನ ಕರೆತಂದು ಪ್ರದೋಷು, ದೀಪಕ್ಕು, ನಾಗರಾಜು, ಲಕ್ಷ್ಮಣ್ಣು ಸೇರಿದಂತೆ ಎಲ್ಲ ಆರೋಪಿಗಳನ್ನ ಕರೆತಂದು ವಿಚಾರಣೆ ಮಾಡಿದಾಗ ದರ್ಶನ್ ಪಾತ್ರ ಇನ್ನೂ ಸ್ಪಷ್ಟವಾಗುತ್ತೆ. ಸಾಕಷ್ಟು ಕೇಶವಮೂರ್ತಿ ಕೊಟ್ಟಂತ ಮಾಹಿತಿ ಅಲ್ದಲೆ ಈ ಆರೋಪಿಗಳೇನಿದ್ದಾರೆ ಪ್ರದೋಷು, ಲಕ್ಷ್ಮಣು, ನಾಗರಾಜ್, ಈ ರೈಟ್ ಹ್ಯಾಂಡ್ಗಳೇನಿದ್ರು ಇವರೆಲ್ಲರೂ ಸಹ ಕೊಟ್ಟಂತ ಮಾಹಿತಿ ಮೇರೆಗೆ ದರ್ಶನ್ ಸೂಚನೆ ಮೇರೆಗೆ ಸಹ ನಾವು ಕ ಏನು ರೇಣುಕಾಸ್ವಾಮಿಯನ್ನ ಕರ್ತಂದು ಶೆಡ್ನಲ್ಲಿಟ್ಟು ಕೊಲೆ ಮಾಡಿದೀವಿ ಅಂತ ಹೇಳಿ ತಪ್ಪೊಪ್ಕೊಂತಾರೆ. ಈ ನಡುವೆ ಆಗ ಎಲ್ಲ ಎವಿಡೆನ್ಸ್ಗಳನ್ನ ಕಲೆಕ್ಟ್ ಮಾಡಿ ದರ್ಶನ್ ಅನ್ನ ಹೇಗಾದ್ರೂ ಮಾಡಿ ದರ್ಶನ್ ಬಚಾವ್ ಆಗ್ಬಿಡ್ತಾರೆ ಅಂತ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಸಹ ಟೈಮ್ ವೇಸ್ಟ್ ಮಾಡ್ದಂಗೆ ರಾತ್ರಿ ಎರಡು ಗಂಟೆಗೆ ರಿವೀಲ್ ಆದ ತಕ್ಷಣ ನಾಲ್ಕು ಗಂಟೆ ಐದು ಗಂಟೆಗೆ ಮೈಸೂರಿಗೆ ಒಂದು ತಂಡ ಹೊರಡುತ್ತೆ. ಎ ಸಿ ಪಿ ಚಂದನ್ನು ಮತ್ತೆ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಗಿರೀಶ್ ನಾಯಕ್ ತಂಡ ಮೈಸೂರಿಗೆ ಏಳು ಗಂಟೆ ಅಷ್ಟೊತ್ತಿಗೆ ರೀಚ್ ಆಗ್ತಾರೆ.
ಎಸ್,
ಆವಾಗ ತಾನೇ ಜಿಮ್ಮನ್ನ ಮುಗಿಸಿ ರ್ಯಾಡಿಷನ್ ಹೋಟ್ಲಿಗೆ ಬಂದಿದ್ದಂತಹ ದರ್ಶನ್ ಅನ್ನ ಅಲ್ಲೇ ಸಹ ವಶಕ್ಕೆ ಪಡೆದಿರ್ತಕ್ಕಂಥದ್ದು.
ಓಕೆ
ಆ ಅರುಣ್.
ಕಿರಣ್, ಹಾಗೆ ಸಂಪರ್ಕದಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ಪಡಿತಾ ಹೋಗ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.